ಕೊನೆಯ ಓವರ್ನಲ್ಲಿ ಕಮಾಲ್ ಮಾಡಿದ ಯಶ್ ದಯಾಳ್. ನಿನ್ನೆ ಚಿನ್ನಸ್ವಾಮಿ ಅಂಗಳದಲ್ಲಿ RCB ಹಾಗೂ CSK high voltage fight ನಡೆಯಿತು. ಎಲ್ಲರೂ ಎಷ್ಟು ಹೈಪ್ ನೀಡಿದರೋ ಅದಕ್ಕೂ ಹೆಚ್ಚಿನ ರೋಚಕತೆ ಕೊನೆಯ ಓವರ್ವರೆಗೂ ಇತ್ತು. RCB play of ಬಾಗಿಲಲ್ಲಿ ನಿಂತಿತ್ತು. ಆ ಕೊನೆಯ ಓವರ್ನಲ್ಲಿ ಅಮೋಘ ಬೌಲಿಂಗ್ ಮಾಡಿದ ಯಶ್ ದಯಾಳ್ ತಾವೇ ಪ್ಲೇ ಆಫ್ ಬಾಗಿಲನ್ನು ಓಪನ್ ಮಾಡಿ ತಂಡವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ದರು. ಯಶ್ ದಯಾಳ್ IPL 2023ರಲ್ಲಿ ಒಂದೇ ಓವರ್ನಲ್ಲಿ 5 ಸಿಕ್ಸರ್ ಬಾರಿಸಿಕೊಂಡು ಟೀಕೆಗೆ ಗುರಿಯಾಗಿದ್ದ ಬೌಲರ್ ಇದು ಸೂಪರ್ ಸ್ಟಾರ್. CSK ತಂಡಕ್ಕೆ ಕೊನೆಯ ಓವರ್ನಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲು 17 ರನ್ ಬೇಕಿತ್ತು. ಚೆಂಡನ್ನು ಪಾಪ್ ಯಶ್ ಕೈಗೆ ನೀಡಿದರು. ಆಗ stadium full pin drop silent ಆಗಿತ್ತು. 20ನೇ ಓವರ್ನ ಮೊದಲ ಎಸೆತದಲ್ಲಿ ಧೋನಿ ಫುಲ್ ಶಾಟ್ ಪ್ರಯೋಗಿಸಿ ಸಿಕ್ಸರ್ ಬಾರಿಸಿದರು. ಮೈದಾನದಲ್ಲಿ RCB ಅಭಿಮಾನಿಗಳ ಪ್ರಾರ್ಥನೆ ಬಿಟ್ಟರೆ ಎಲ್ಲವೂ ನಿಶಬ್ದ. 20ನೇ ಓವರ್ನ ಎರಡನೇ ಎಸೆತದಲ್ಲಿ ಧೋನಿ ಬ್ಯಾಟಿಂಗ್ ಮಾಡುತ್ತಿದ್ದಾಗ ಯಶ್ ದಯಾಳ್ ಸ್ಲೋವರ್ ಒನ್ ಎಸೆದರು. ಧೋನಿ ಇದನ್ನು ತಪ್ಪಾಗಿ ಜಡ್ಜ್ ಮಾಡಿ ಸಿಕ್ಸರ್ ಬಾರಿಸಲು ಮುಂದಾದರು. ಆದರೆ ಬೌಂಡರಿ ಲೈನ್ನಲ್ಲಿ ಇದ್ದ ಸ್ವಪ್ನಿಲ್ ಸಿಂಗ್ ಕ್ಯಾಚ್ ಹಿಡಿದಿದ್ದೇ ತಡ, ಸ್ಟೇಡಿಯಂನಲ್ಲಿ ಕರೆಂಟ್ ಹೊಡೆದಂತೆ ಅನುಭವ ಆಯಿತು. ಯಶ್ ದಯಾಳ್ ಇಲ್ಲಿಂದ ಎಲ್ಲರ ಚಿತ್ತ ಕದ್ದರು. ತಮ್ಮಲ್ಲಿರುವ ಕ್ಷಮತೆಯನ್ನು ಒಟ್ಟುಗೂಡಿಸಿ ಅವರು ಜಸ್ಟ್ 4 ಬೌಲ್ ಮಾಡಬೇಕಿತ್ತು. ಅಲ್ಲದೆ 10 ರನ್ ತಡೆಯುವ ಅವಶ್ಯಕತೆ ಇತ್ತು. ಆದರೆ ಯಶ್ ದಯಾಳ್ ಧೃತಿಗೆಡಲಿಲ್ಲ. ತಾವು ಯಾವ ರೀತಿ ಬೌಲಿಂಗ್ ಮಾಡಲು ಫೇಮಸ್ ಅದೇ ರೀತಿ ಸ್ಲೋವರ್ ಓನ್ಗಳನ್ನು ಬಳಸಿ ಬೌಲಿಂಗ್ ಮಾಡಿದರು. ಟೂರ್ನಿಯ ಉದ್ದಕ್ಕೂ ತಮ್ಮ ಅಮೋಘ ದಾಳಿಯ ನೆರವಿನಿಂದ RCB ತಂಡಕ್ಕೆ ನೆರವಾಗಿದ್ದ ಯಶ್ ದಯಾಳ್ ಮತ್ತೊಮ್ಮೆ ಸೂಪರ್ ಹೀರೋ ಆದರು. ಮಳೆಯಾಗಿದ್ದರಿಂದ ಚೆಂಡು ಕೈಯಲ್ಲಿ ಹಿಡಿಯಲು ಆಗದ ಸ್ಥಿತಿಯಲ್ಲಿ ದಯಾಳ್ ನೀಡಿದ ಪ್ರದರ್ಶನ RCB ಅಭಿಮಾನಿಗಳ ಮನಗೆದ್ದಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.